ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ದೊಡ್ಡ ಶಾಕ್, ಐಪಿಎಲ್ನಿಂದ ಇಂಗ್ಲೆಂಡ್ ಆಟಗಾರರು ಹೊರಗೆ. ಇದೀಗ ಬರ್ತಾ ಇದೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ ಇಂಗ್ಲೆಂಡ್ cricket ಬೋರ್ಡ್ ಕೂಡ ಇಲ್ಲಿ ಕನ್ಫರ್ಮ್ ಆಗಿ ಅಫಿಷಿಯಲ್ ಮಾಹಿತಿ ಕೊಟ್ಟಿದೆ. ಏನಪ್ಪ ಅಂದರೆ ಇಂಗ್ಲೆಂಡ್ನ ಆಟಗಾರರು ಏನಪ್ಪ ಅಂದರೆ ಉಳಿದ ಪ್ಲೇ ಆಫ್ನ ಪಂದ್ಯಕ್ಕೆ ಯಾರೂ ಕೂಡ ಅವೈಲೇಬಲ್ ಇರೋದಿಲ್ಲ ಅಂತ ಮಾಹಿತಿ ಬರ್ತದೆ. ಅಂದರೆ ಆರ್ಸಿಬಿ ತಂಡದಿಂದ ಯಾರು ಹೊರಗೆ ಹೋದ್ರು ಅಂತ ಹೇಳೋದಾದ್ರೆ reace topley, Will jacks ಕೂಡ ಇಲ್ಲಿ ಪ್ಲೇ ಆಫ್ಸ್ ಪಂದ್ಯಕ್ಕೆ ಇರೋದಿಲ್ಲ. ಅಂದರೆ ಒಂದು ವೇಳೆ ಆರ್ಸಿಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟರೆ Will jacks ಮತ್ತು reace topley ಅವರು ಇರೋದಿಲ್ಲ. ಇನ್ನು Will jacks ಏನಪ್ಪ ಅಂದರೆ ಆರ್ಸಿಬಿಗೆ ಒಳ್ಳೆಯ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಆಟಗಾರ ನಮ್ಮ ತಂಡಕ್ಕೆ ಬಿಟ್ಟು ಹೋಗ್ತಾ ಇರೋದು ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಅಂದರೆ ಇದೇ ಥರ ಆಟಗಾರರೆಲ್ಲ ಅಂತ ನೋಡೋದಾದರೆ ಇನ್ನು johny bairstow ಕೂಡ ಪಂಜಾಬ್ ಕಿಂಗ್ಸ್ ತಂಡದಿಂದ ಇದ್ದಾರೆ. ಬಟ್ ಜೋಸ್ ಬಟ್ಲರ್ ಕೂಡ ಇರೋದಿಲ್ಲ. ಅಂದರೆ ಬಟ್ಲರ್ ರಾಜಸ್ಥಾನ ತಂಡಕ್ಕೆ ಆಡಿದರೆ Phil Salt Kolkata Knight Riders ತಂಡಕ್ಕೆ ಆಡ್ತಾರೆ, ಅವರು ಯಾರೂ ಕೂಡ ಇರೋದಿಲ್ಲ. ಅದೇ ರೀತಿಯಾಗಿ liam Livingston Pbks ತಂಡಕ್ಕೆ ಆಡಿದರೆ Sam curran ಕೂಡ ಪ್ಲೇ ಆಫ್ನ ಪಂದ್ಯಕ್ಕೆ ಇರೋದಿಲ್ಲ. ಅಂದರೆ ಒಂದು ವೇಳೆ ಇವರು ಆಡಿದ ತಂಡಗಳು ಪ್ಲೇ ಆಫ್ ಎಂಟ್ರಿ ಕೊಟ್ಟರೆ ಇಂಗ್ಲೆಂಡ್ ಆಟಗಾರರು ಸಂಪೂರ್ಣ ಪ್ಲೇ ಆಫ್ ಪಂದ್ಯಗಳನ್ನು ಮಿಸ್ ಮಾಡಿಕೊಳ್ಳಲಿವೆ. ಆರ್ಸಿಬಿ ತಂಡಕ್ಕೆ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಅಂದರೆ ಆರ್ಸಿಬಿಗೆ Will jacks ಏನಪ್ಪ ಅಂದರೆ ಬೆಂಕಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇನ್ನು ಕಳೆದ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಕೂಡ ಸೆಂಚುರಿ ಬಾರಿಸಿದರು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ನಮ್ಮ ತಂಡದಲ್ಲಿ ಇಲ್ಲದೆ ಇರೋದು ಒಂಥರ ಬೇಜಾರಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಆರ್ಸಿಬಿ ತಂಡ ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.